ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವರ ಸೆಪ್ಟೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಮೀನ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನಾನು ಫಸ್ಟ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಸಾರ್ಡ್ಸ್ ಮತ್ತು ಸೆಕೆಂಡ್ ಕಾರ್ಡ್ ಫೂಲ್ ಕಾರ್ಡ್ ಬಂದಿದೆ. ಸೊ ಕೆಲವ್ರಿಗೆ ಏನಂದರೆ ಲೈಫಲ್ಲಿ ನನಗೆ ಏನಾಗಬೇಕು ಎಲ್ಲ ಆಗೋಗಿದೆ, ಕೆಟ್ಟದ್ದೆಲ್ಲ, ಸೊ ಇವಾಗ ಕಳ್ಕೊಳ್ಳೋಕೆ ಏನೂ ಇಲ್ಲ ನನ್ನ ಹತ್ರ ಅನ್ನೋ ಸ್ಟೇಟ್ಮೆಂಟ್ ಇದೆ. I don't know ಯಾಕೆ ಅಂತ. ಸೆಕೆಂಡ್ ನನಗೆ ಫೂಲ್ ಕಾರ್ಡ್ ಬಂದಿದೆ ಅಂತ ಹೇಳಿದೆ. ನೋ ಡೈರೆಕ್ಷನ್ ಅಂತ ಹೇಳ್ಬೋದು. ಲೈಫಲ್ಲಿ ಏನು ಮಾಡಬೇಕು ಏನಿಲ್ಲ ಅನ್ನೋ ಡೈರೆಕ್ಷನ್ನೇ ಇಲ್ಲ ಅಂತ ಹೇಳ್ಬೋದು. ನಾನು ಹೇಳೋದಾದರೆ ಹೊಸ ವಿಷಯಗಳನ್ನ ಕಲಿಯೋಕ್ಕೆ ಒಳ್ಳೆ ಟೈಮು, ಎಕ್ಸ್ಪ್ಲೋರ್ ನ್ಯೂ ಥಿಂಗ್ಸ್ ಅಂತ ನಾನು ಹೇಳ್ತೀನಿ. ಫೂಲ್ ಕಾರ್ಡ್ ಏನು ಅಂದರೆ ಮೇ ಬಿ ಸಮಥಿಂಗ್ ಕೆಲವ್ರಿಗೆ ನಾನು ನೇಮ್ ಚೇಂಜ್ ಮಾಡ್ಕೊಳ್ಬೇಕು, ಪ್ಲೇಸ್ ಚೇಂಜ್ ಮಾಡಬೇಕು ಅಂತ ಅನ್ಸ್ಬೋದು. ಫೂಲ್ ಕಾರ್ಡ್ ಮತ್ತು ಸಿಕ್ಸ್ ಆಫ್ ಸಾರ್ಡ್ಸ್ ಬಂದರೆ ಚೇಂಜಿಂಗ್ ಎವ್ರಿಥಿಂಗ್ ಅಂತ ಹೇಳ್ತೀವಿ ನಾವು. ಕೆಲವರು ನೇಮ್ ಚೇಂಜಿಗೆ ಅಪ್ಲೈ ಕೂಡ ಮಾಡಿರ್ಬೋದು ಲೀಗಲಿ ಅಂತ ಅನಿಸುತ್ತೆ ನನಗೆ, ಅಥವಾ ನಂಬರ್ ಚೇಂಜ್ ಮಾಡ್ಕೊಳ್ಬೋದು, ಕಾರ್ ನಂಬರ್, ಫೋನ್ ನಂಬರ್ ಅಂತ ನಾನು ಹೇಳ್ತೀನಿ. ಕೆಲವ್ರಿಗೆ ಗೆಟ್ ಎ ಲೈಫ್ ಅಂತ ಹೇಳ್ತೀನಿ. ಸೊ ತುಂಬ ಲೇಸಿಯಾಗಿ ಮೂಡಿಯಾಗಿ ಲೈಫಲ್ಲಿ ವಿತೌಟ್ ಡೈರೆಕ್ಷನ್ ಇದ್ದೀರಾ ಕೆಲವರು, ಗೆಟ್ ಎ ಲೈಫ್ ಅಂತ ನಾನು ಹೇಳ್ಬೋದು. ಥರ್ಡ್ ಮೂನ್ ಕಾರ್ಡ್ ಬಂದಿದೆ, ಫೋರ್ತ್ ಮೆಜಿಷಿಯನ್ ಕಾರ್ಡ್ ಬಂದಿದೆ. I don't know, fifth death card ಬಂದಿದೆ. ಕೆಲವರು ಕಾಸ್ಮೆಟಿಕ್ ಸರ್ಜರಿಗೆ ಹೋಗ್ಬೋದು ಅಥವಾ ಯಾವುದಾದ್ರೂ ಒಂದು ಸರ್ಜರಿ ಆಗ್ಬೋದು. ಕೆಲವ್ರಿಗೆ ಓಲ್ಡ್ ಸ್ಪೈಸಿಯನ್ is dead, ಹಳೇ ಮೀನ ರಾಶಿಯವ್ರು ಏನಿದ್ದೀರ ಅವರು ಡೆಡ್ ಅಂತ ಹೇಳ್ತೀನಿ. ಹೊಸ ರೀಬೋರ್ನ್ ರೀಬರ್ತ್ ಅಂತ ಹೇಳ್ತೀನಿ ನಾನು. ಕೆಲವೊಮ್ಮೆ ಮೂನ್ ಕಾರ್ಡ್ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅಥವಾ ಮೀನ ರಾಶಿಯವ್ರು ನೀವೇ ಕೆಲವೊಂದು ವಿಚಾರಗಳನ್ನ ನಿಮ್ಮ ಪಾರ್ಟ್ನರಿಂದ ಮುಚ್ಚಿಟ್ಟಿದ್ದೀರಾ, ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ನಿಮ್ಮಿಂದ ತುಂಬ ವಿಷಯಗಳನ್ನ ಮುಚ್ಚಿಟ್ಟಿದ್ದಾರೆ. ಅದು ಖಂಡಿತ ಹೊರಗಡೆ ಬರುತ್ತೆ. ಮೆಜಿಷಿಯನ್ ಕಾರ್ಡ್ ಜೊತೆ ಡೆತ್ ಕಾರ್ಡ್ ಬಂದಿದೆ, ಲೈಕ್ ಅದು ಹೊರಗಡೆ ಬಂದಾಗ ಪೊಟೆನ್ಷಿಯಲ್ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತೀವಿ. ನೀವು ಶಿಫ್ಟ್ ಆಗ್ತಿರೋ ಅದರ್ ಪರ್ಸನ್ ಶಿಫ್ಟ್ ಆಗ್ತಾರೋ ಗೊತ್ತಿಲ್ಲ. ಕೆಲವ್ರಿಗೆ ಮೆಜಿಷಿಯನ್ ಕಾರ್ಡ್ ಜೊತೆ ನಾವು ಡೆತ್ ಕಾರ್ಡ್ ಬಂದಿದ್ರೆ ಆಲ್ರೆಡಿ ನೀವು ಕಾಲೇಜಲ್ಲೋ ಆಫೀಸಲ್ಲೋ ಎಲ್ಲೋ ಇದ್ದರೆ ಚೇಂಜ್ ಆಫ್ ಜಾಬ್ ಅಂತ ಅಂದ್ಕೊಳ್ಬೋದು, ಅಥವಾ ಚೇಂಜ್ ಆಫ್ ಬ್ರ್ಯಾಂಚ್ ಅಥವಾ ಕಾಲೇಜ್ ಸ್ಕೂಲ್ ಅಂತಲೂ ಕಾಣಿಸ್ತಾ ಇದೆ ಕೆಲವ್ರಿಗೆ. ನೋಡಿ, ಕೆಲವೊಮ್ಮೆ ನೀವು ಲೆಸ್ you care, ತುಂಬ ಕೇರ್ ಮಾಡಬೇಡಿ ಲೈಫ್ ಬಗ್ಗೆ, ಅಥವಾ ತುಂಬ ಬೇರೆಯವ್ರ ಬಗ್ಗೆ ತುಂಬ ಕೇರ್ ತೊಗೊಳಕ್ಕೆ ಹೋಗಬೇಡಿ. ಸೊ ಕೆಲವ್ರಿಗೆ ಅದು ಟ್ರ್ಯಾಪ್ ಅಂತ ಅನಿಸ್ಬೋದು. ನೀವು ನಿಮ್ಮ ಪಾರ್ಟ್ನರ್ನ ತುಂಬ ಕೇರ್ ಮಾಡೋದ್ರಿಂದ ಅದು ಪೊಸೆಸಿವ್ನೆಸ್ ಅಥವಾ ಟಾಕ್ಸಿಕ್ ಪರ್ಸನ್ ಥರ ನೀವು ಪೊಟ್ರೆ ಆಗ್ತಾಯಿದ್ದೀರಾ ಮೀನ ರಾಶಿಯವ್ರು ಅಂತ ಹೇಳ್ಬೋದು. ಅಥವಾ ಅದರ್ ಪರ್ಸನ್ಗೂ ಕ್ರಾಸ್ ವಾಚರ್ಸ್ಗೂ ಇದೇ ಹೇಳ್ತೀನಿ, ಯಾರಿಗೆ ಎಷ್ಟರ ಅಗತ್ಯ ಇದೆ ಅಷ್ಟೇ, ಯಾವುದು ಅತಿ ಆಗ್ಬೋದು, ಅತಿ ಆಗಬಾರ್ದು ಅಂತ ಹೇಳ್ತೀವಿ ನಾನು.
Extra is not good ಅಂತ ಹೇಳ್ತೀನಿ ನಾನು. ಇತಿ ಮಿತಿ ಇರಬೇಕು ಎಲ್ಲದಕ್ಕೂ. ಲಿಮಿಟೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ ಅಂತ ಹೇಳ್ಬೋದು. ಟೆಂಪ್ರೆನ್ಸ್ ಮತ್ತು ನನಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಮೇ ಬಿ ಕೆಲವ್ರಿಗೆ ತುಂಬ ಹಣದ ಅವಶ್ಯಕತೆ ಬರ್ಬೋದು, ಸಾಲ ತೀರಿಸ್ಬೇಕು, ಲೋನ್ ತೀರಿಸ್ಬೇಕು, EMI ಕಟ್ಟಬೇಕು ಅಂತ ಬ್ಯಾಕ್ ಪ್ಯಾಕ್ ಮಾಡಿಕೊಂಡು ಎಲ್ಲಿಗಾದರೂ ಬೇರೆ ಊರಿಗೆ ಕೆಲಸಕ್ಕೆ ಅಥವಾ ಬೇರೆ ಕಂಟ್ರಿಗೆ ಹೋಗುವಂಥ ಚಾನ್ಸಸ್ ಇದೆ. ತುಂಬ ಭಯದಲ್ಲಿದ್ದೀರಾ, ಬಟ್ ಟ್ರಾನ್ಸ್ಫಾರ್ಮೇಷನ್ ಟೈಮ್ ಇದು. ಸೊ ಕೆಲವ್ರಿಗೆ ಸೆವೆನ್ ಆಫ್ ಸೋರ್ಡ್ಸ್ ಮತ್ತು ಫೈವ್ ಆಫ್ ಸೋರ್ಡ್ಸ್ ಕಾರ್ಡ್ ಬಂದಿದೆ. ಇನ್ ಕೇಸ್ ನೀವು ರಿಲೇಷನ್ಶಿಪ್ಪಲ್ಲಿ ಇರೋರಾಗಿದ್ದರೆ ಖಂಡಿತವಾಗ್ಲೂ ನಾನು ಸಪ್ರೇಷನ್ವರೆಗೂ ನಿಮ್ಮ ಸಣ್ಣ ಪುಟ್ಟ ಜಗಳಗಳು ಹೋಗುವಂಥ ಚಾನ್ಸಸ್ ಇದೆ ಸೆಪ್ಟೆಂಬರಲ್ಲಿ. ಮೀನ ರಾಶಿಯವರು ಕೇರ್ಫುಲ್ ಆಗಿರಿ. ಇನ್ ಕೇಸ್ ಮೀನ ರಾಶಿಯವರು ಏನಾದರೂ ಇದು ನಿಮ್ಮದು ಸೆಕೆಂಡ್ ರಿಲೇಷನ್ಶಿಪ್ ಇದೆ ಅಥವಾ ಸೆಕೆಂಡ್ ಮ್ಯಾರೇಜ್ ಆಗಿದ್ದರೂ ಕೂಡ ಬಿ ಕೇರ್ಫುಲ್ ಅಂತ ಹೇಳ್ತೀನಿ ನಾನು. ಇನ್ ಕೇಸ್ ನೀವೇನಾದರೂ ಮಿಥುನ್ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿದ್ದರೆ, ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ರೆ ಖಂಡಿತವಾಗ್ಲೂ ಅವರು ಸೆಕೆಂಡ್ ಮ್ಯಾರೇಜಿಗೆ ಟ್ರೈ ಮಾಡ್ಬೋದು ಅಥವಾ ಆಲ್ರೆಡಿ ಸೆಕೆಂಡ್ ಮ್ಯಾರೇಜ್ ಆಗಿರ್ಬೋದು ಅಂತಲೂ ಕಾರ್ಡ್ಸಲ್ಲಿ ಶೋ ಆಗ್ತಾಯಿದೆ. ಸೊ ಇದು ಎಲ್ರಿಗೂ ಅನ್ವಯಿಸಲ್ಲ ಫ್ರೆಂಡ್ಸ್, ಕೆಲವ್ರಿಗೆ ಮಾತ್ರ ಅಂತ ಹೇಳ್ತೀನಿ. ಇದು ತುಂಬ ತೀರಾ ಪರ್ಸ್ನಲ್ ರೀಡಿಂಗ್ ಅಂತೂ ಅಲ್ವೇ ಅಲ್ಲ, ಇನ್ ಜನರಲ್ ರೀಡಿಂಗ್. ನಿಮ್ಮ ಲೈಫ್ ಹೇಗಿದೆ ಅಂತ ನೀವು ನೋಡ್ಕೊಳ್ಳಿ, ಸ್ಪೈ ಮಾಡಿ, ಸೊ ತಿಳ್ಕೊಳ್ಳಿ, ಅದರ್ ಪರ್ಸನ್ಗೆ ಟೈಮ್ ಕೊಡಿ, ಏನು ನಡೀತಾ ಇದೆ ಇವ್ರ ಲೈಫಲ್ಲಿ, ಆವಾಗ ಒಂದು ಡಿಸಿಷನ್ಗೆ ಬನ್ನಿ ಅಂತ ಹೇಳ್ತೀನಿ. ನನ್ನ ರೀಡಿಂಗ್ ಮೇಲೆ ನೀವು ಡಿಸಿಷನ್ನ ತೊಗೊಳ್ಬೇಡಿ ಅಂತಲೂ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಇನ್ನೂ ಕೆಲವ್ರಿಗೆ ನನಗೆ ಸಿಕ್ಸ್ ಆಫ್ ಕಪ್ಸ್ ಮತ್ತು ತ್ರೀ ಆಫ್ ಕಪ್ಸ್ ಬಂದಿದೆ ಕಾರ್ಡು. ಖಂಡಿತವಾಗ್ಲೂ ನಿಮ್ಮ ಮನೇಲಿ ಏನಾದರೂ ಮದುವೆ ಅಥವಾ ನಿಮ್ಮದೇ ಮದುವೆ ಆಗೋ ಫಿಕ್ಸ್ ಚಾನ್ಸಸ್ ಇದೆ. ಲೈಕ್ ಸೆಲೆಬ್ರೇಷನ್ ಅಂತ ನಾನು ಹೇಳ್ತೀನಿ. ಆ ಸೆಲೆಬ್ರೇಷನ್ನಲ್ಲೂ ತ್ರೀ ಆಫ್ ಕಪ್ಸ್ ಇರೋದ್ರಿಂದ ನಿಮ್ಗೆ ಹಳೆ ಫ್ರೆಂಡ್ಸ್ ಸಿಗ್ಬೋದು, ಹಳೆ ಕಲೀಗ್ ಸಿಗ್ಬೋದು, ಅಥವಾ ರಿಲೇಷನ್ಶಿಪ್ಗೆ ನೀವು ಎಂಟರ್ ಆಗ್ಬೋದು ಅಂತ ಕೂಡ ಕಾರ್ಡ್ಸಲ್ಲಿ ಶೋ ಆಗ್ತಾಯಿದೆ. ಸೊ ಕೆಲವ್ರಿಗೆ ನಾನು ಹೇಳ್ದಂಗೆ ತುಂಬ ಸಾಲ ಆಗಿದೆ, ತುಂಬ ಲೈಫಲ್ಲಿ ಡೈರೆಕ್ಷನ್ ಇಲ್ಲ, ಏನು ಮಾಡಬೇಕು ಗೊತ್ತಿಲ್ಲ ಅಂದರೆ ಸ್ಟಾರ್ಟ್ ಮೆಡಿಟೇಟಿಂಗ್ ಅಂತ ಹೇಳ್ತೀನಿ. ಮೆಡಿಟೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. So thank you.